ಪ್ರಿಯ ಮಕರ ರಾಶಿಯವರೇ, ಭಾಗ್ಯದ ಚಕ್ರವು ತಿರುಗಿದಾಗ ಕೇವಲ ದಿಕ್ಕು ಬದಲಾವಣೆಯಾಗುವುದಿಲ್ಲ, ಬದುಕಿನ ಒಟ್ಟಾರೆ ಕಥೆಯೇ ಬದಲಾಯಿಸಿಬಿಡುತ್ತದೆ. ಎರಡು ಸಾವಿರದ ಇಪ್ಪತ್ತೈದು ಈಗ ತನ್ನ ಕೊನೆಯ ಹಂತದಲ್ಲಿದೆ. ಡಿಸೆಂಬರ್ನ ಆ ಅಧ್ಯಾಯದಲ್ಲಿ ನಾವು ನಿಂತು ನಿಂತಿದ್ದೇವೆ. ಅಲ್ಲಿ ಭೂತ, ವರ್ತಮಾನ ಮತ್ತು ಭವಿಷ್ಯ ಮೂರು ಒಟ್ಟಿಗೆ ಕಾಣುತ್ತವೆ. ಮತ್ತು ಈ ನಿರ್ದಿಷ್ಟ ಸಮಯದಲ್ಲೇ ದೇವಗುರು ಬೃಹಸ್ಪತಿ ತಮ್ಮ ವಕ್ರಚಲನೆಯನ್ನು ಮುಗಿಸಿ ನಿಮ್ಮ ಜಾತಕದಲ್ಲಿ ಆ ಭಯಂಕರ ಜೀವನ ಪರಿವರ್ತಕ ಶಕ್ತಿಯನ್ನು ತಂದೊಡುತ್ತಿದ್ದಾರೆ. ಅದು ನಿಮ್ಮ ಒಟ್ಟು ಎರಡು ಸಾವಿರದ ಇಪ್ಪತ್ತಾರರ ಸಾಲನ್ನೇ ಒಂದು ಹೊಸ ಜನ್ಮ, ಹೊಸ ಆರಂಭ ಮತ್ತು ಹೊಸ ಯಶಸ್ಸಿನ ಹಾದಿಗೆ ಕೊಂಡೊಯ್ಯಲಿದೆ. ನಿಮ್ಮಿಂದ ದೂರ ಹೋಗಿದ್ದ ಯಾವುದೇ ವಿಷಯ, ಒಂದು ಅವಕಾಶ, ಒಂದು ಸಂಬಂಧ, ಒಂದು ಉದ್ಯೋಗ ಅಥವಾ ಒಂದು ಕನಸು ಈಗ ಅದೇ ಮರಳಿ ಬರುತ್ತದೆ. ಅಥವಾ ಅದಕ್ಕಿಂತಲೂ ಶಕ್ತಿಶಾಲಿ, ಉತ್ತಮ ಮತ್ತು ನಿಮ್ಮ ಭಾಗ್ಯಕ್ಕೆ ಸಂಪೂರ್ಣ ಸರಿಹೊಂದುವ ಒಂದು ಹೊಸ ವಿಕಲ್ಪ ನಿಮ್ಮ ಬದುಕಿನಲ್ಲಿ ಪ್ರವೇಶಿಸಲಿದೆ. ಈ ಬದಲಾವಣೆಯ ಶಕ್ತಿಯನ್ನು ಅರ್ಥಮಾಡಿಕೊಳ್ಳಲು ಕೇವಲ ಎರಡು ದಿನಾಂಕಗಳನ್ನು ನೆನಪಿನಲ್ಲಿಡಿ: ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತಾರು. ಇವೇ ಆ ಎರಡು ಕ್ಷಣಗಳು, ಭಾಗ್ಯದ ಬೀಗ ತೆರೆಯುವ ಕ್ಷಣಗಳು, ಗ್ರಹಗಳು ನಿಮ್ಮ ಪಕ್ಷದಲ್ಲಿ ನಿಂತುಕೊಳ್ಳುವ ಕ್ಷಣಗಳು. ನಿಮ್ಮ ಶ್ರಮ, ಸಂಘರ್ಷ, ತಪಸ್ಸು ಎಲ್ಲವೂ ಫಲ ಪಡೆದುಕೊಂಡು ಹಲವು ಪಟ್ಟು ಹೆಚ್ಚಾಗಿ ಮರಳಿ ಬರುವ ಕ್ಷಣಗಳು. ಈ ಭವಿಷ್ಯವಾಣಿಯಲ್ಲಿ ನಾವು ಮಕರ ರಾಶಿಯ ಎರಡು ಸಾವಿರದ ಇಪ್ಪತ್ತಾರರ ಹತ್ತು ಅತ್ಯಂತ ಆಶ್ಚರ್ಯಕರ ಭವಿಷ್ಯವಾಣಿಗಳನ್ನು ತಿಳಿಸುತ್ತಿದ್ದೇವೆ. ಇವು ನಿಮ್ಮ ಬದುಕಿನ ಪ್ರತಿಯೊಂದು ಅಧ್ಯಾಯವನ್ನು ಬದಲಾಯಿಸುವಂತಹವು. ಇವುಗಳ ಹಿಂದೆ ಗಾಢ ಜ್ಯೋತಿಷ್ಯ ಸತ್ಯವಿದೆ ಮತ್ತು ಕೊನೆಯಲ್ಲಿ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವ ಕೆಲವು ಶಕ್ತಿಶಾಲಿ ಉಪಾಯಗಳನ್ನು ನೀಡುತ್ತೇವೆ. ಆದ್ದರಿಂದ ಈ ಭವಿಷ್ಯವಾಣಿಯನ್ನು ಕೊನೆಯವರೆಗೂ ಆಲಿಸಿ, ಏಕೆಂದರೆ ಎರಡು ಸಾವಿರದ ಇಪ್ಪತ್ತಾರು ಕೇವಲ ಒಂದು ವರ್ಷವಲ್ಲ, ಅದು ನಿಮ್ಮ ಬದುಕಿನ ಹೊಸ ದಿಕ್ಕು, ಹೊಸ ಗುರುತು ಮತ್ತು ಹೊಸ ಉದಯವಾಗಲಿದೆ. ಒಂದನೇ ಭವಿಷ್ಯವಾಣಿ: ಕಳೆದುಹೋದ ಅವಕಾಶ ಮರಳಿ ಬರುತ್ತದೆ ಅಥವಾ ಅದಕ್ಕಿಂತ ಉತ್ತಮವಾದುದು ಸಿಗುತ್ತದೆ. ದೇವಗುರು ಬೃಹಸ್ಪತಿ ನಿಮ್ಮ ಜಾತಕದ ಆರನೇ ಭಾವದಲ್ಲಿ ಪ್ರವೇಶಿಸಿದಾಗ ಅದು ಬಹಳ ವಿಶೇಷ ಸಂಕೇತ. ಕಳೆದುಹೋದ ಅವಕಾಶಗಳು ಮರಳಿ ಬರುತ್ತವೆ ಅಥವಾ ಅವುಗಳಿಗಿಂತಲೂ ದೊಡ್ಡ, ಉತ್ತಮ ಮತ್ತು ನಿಮಗೆ ಸರಿಹೊಂದುವ ಹೊಸ ಅವಕಾಶಗಳು ಒಡ್ಡಿಕೊಂಡು ಬರುತ್ತವೆ. ಹಲವು ವರ್ಷಗಳ ಹಿಂದೆ ಬಿಟ್ಟ ಉದ್ಯೋಗ, ಒಂದು ಹೆಜ್ಜೆ ದೂರದಲ್ಲಿ ತಪ್ಪಿಸಿಕೊಂಡ ಪದವಿ ಅಥವಾ ನೀವು ಎಲ್ಲವನ್ನೂ ಹಾಕಿ ಸೋತ ಕನಸು, ಇವೆಲ್ಲವೂ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಹೊಸ ಹೊಳಪು, ಹೊಸ ಶಕ್ತಿ ಮತ್ತು ಹೊಸ ಸಾಧ್ಯತೆಗಳೊಂದಿಗೆ ಮರಳಿ ಬರಬಹುದು. ಬೃಹಸ್ಪತಿಯ ಈ ಚಲನೆ ಒಬ್ಬ ವ್ಯಕ್ತಿ ಮನೆಯಿಂದ ಹೊರಟು ಅರ್ಧದಾರಿಯಲ್ಲಿ ಮುಖ್ಯ ಕೆಲಸ ಮರೆತಿದ್ದೇವೆ ಎಂದು ನೆನಪಾಗಿ ತಕ್ಷಣ ಮರಳಿ ಅದನ್ನು ಮುಗಿಸುವಂತೆ. ಅಂತಹ ಶಕ್ತಿಯೇ ಈಗ ನಿಮ್ಮ ಬದುಕಿಗೆ ಮರಳುತ್ತಿದೆ. ಆದ್ದರಿಂದ ಯಾವುದೋ ಅವಕಾಶ ಶಾಶ್ವತವಾಗಿ ಕೈಯಿಂದ ಹೋಯಿತೆಂದು ಭಾವಿಸಿದ್ದರೆ ಆ ಚಿಂತೆ ಬಿಡಿ. ಭಾಗ್ಯ ಅದನ್ನು ಮತ್ತೆ ನಿಮ್ಮ ಒಡಲಲ್ಲಿ ಇಡಬಲ್ಲದು, ಇಲ್ಲವೇ ಅದಕ್ಕಿಂತ ಶ್ರೇಷ್ಠವಾದದನ್ನು ಸಿದ್ಧವಾಗಿರಿಸಿಟ್ಟಿದೆ. ಎರಡನೇ ಭವಿಷ್ಯವಾಣಿ: ಐದು ಡಿಸೆಂಬರ್ನಿಂದ ಉದ್ಯೋಗದಲ್ಲಿ ದೊಡ್ಡ ಬದಲಾವಣೆ.
ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆ ಇಪ್ಪತ್ತೈದು ನಿಮಿಷದ ಸಮಯ ಮಕರ ರಾಶಿಯವರಿಗೆ ಆಕಾಶೀಯ ಅಲಾರಂನಂತೆ. ಈ ಕ್ಷಣದಲ್ಲಿ ದೇವಗುರು ಬೃಹಸ್ಪತಿ ನಿಮ್ಮ ಉದ್ಯೋಗ ಭಾವದಲ್ಲಿ ಪ್ರವೇಶಿಸುತ್ತಾರೆ. ಇದು ನಿಮ್ಮ ವೃತ್ತಿ ಜೀವನದ ದಿಕ್ಕನ್ನೇ ತಿರುಗಿಸಬಲ್ಲ ಬದಲಾವಣೆ. ಹೊಸ ಉದ್ಯೋಗ ಆಫರ್, ಅನಪೇಕ್ಷಿತ ಪ್ರಮೋಷನ್, ಕೆಲಸದ ಸ್ಥಳದಲ್ಲಿ ಗೌರವ, ನಿಂತುಹೋದ ಕೆಲಸಗಳ ಪರಿಹಾರ ಹಾಗೂ ಸಕಾರಾತ್ಮಕ ವಾತಾವರಣದ ಆರಂಭ ಇವೆಲ್ಲವೂ ಈ ಗೋಚರದೊಂದಿಗೆ ಬರುತ್ತವೆ. ಉದ್ಯೋಗ ಹೋಯಿತು, ಇಂಟರ್ವ್ಯೂ ನಿಂತು ಹೋಯಿತು, ಪ್ರಮೋಷನ್ ತಡೆಯಾಗಿತ್ತು ಅಥವಾ ವೃತ್ತಿಯಲ್ಲಿ ನಿರಾಸೆ ಹೆಚ್ಚಾಗುತ್ತಿದ್ದು ಎನ್ನುವವರಿಗೆ ಐದು ಡಿಸೆಂಬರ್ ಟರ್ನಿಂಗ್ ಪಾಯಿಂಟ್ ಆಗಲಿದೆ. ಹಳೆ ತೊಂದರೆಗಳು ಒಂದೊಂದಾಗಿ ಮಾಯವಾಗಲಿವೆ. ಹೊಸ ದಾರಿಗಳು ತಾವಾಗಿಯೇ ತೆರೆಯಲಿವೆ. ಇದ್ದಕ್ಕಿದ್ದಂತೆ ಕರೆ ಬರಬಹುದು, ಹಳೆ ಕಂಪನಿಯಿಂದ ಮರಳಿ ಕರೆಯುವ ಪ್ರಸ್ತಾಪ ಬರಬಹುದು, ದೊಡ್ಡ ಅವಕಾಶ ಅಥವಾ ದೀರ್ಘಕಾಲದಿಂದ ನಿಂತಿರುವ ಪ್ರಮೋಷನ್ಗೆ ಮೊಹರ್ ಬೀಳಬಹುದು. ಸಂಕ್ಷಿಪ್ತವಾಗಿ, ಐದು ಡಿಸೆಂಬರ್ನಿಂದ ನಿಮ್ಮ ಉದ್ಯೋಗ, ವೃತ್ತಿ ಮತ್ತು ವೃತ್ತಿಪರ ಬೆಳವಣಿಗೆಯಲ್ಲಿ ದೊಡ್ಡ ತಿರುವು ಬರುತ್ತದೆ. ಮೂರನೇ ಭವಿಷ್ಯವಾಣಿ: ವೃತ್ತಿಯಲ್ಲಿ ನಿಂತ ಪ್ರಗತಿ ಇದ್ದಕ್ಕಿದ್ದಂತೆ ಆರಂಭವಾಗುತ್ತದೆ. ಬೃಹಸ್ಪತಿಯ ಪಂಚಮ ದೃಷ್ಟಿ ನಿಮ್ಮ ದಶಮ ಭಾವ ಅಂದರೆ ವೃತ್ತಿಭಾವ ಮೇಲೆ ಬೀಳುತ್ತಿದ್ದಂತೆ ಒಣಗಿದ ಮರಕ್ಕೆ ಇದ್ದಕ್ಕಿದ್ದಂತೆ ಮಳೆ ಬಂದಂತೆ. ಕಳೆದ ತಿಂಗಳಿನಿಂದ ಇರುವ ಸ್ಥೈರ್ಯ, ಅಡೆತಡೆಗಳು, ತಪ್ಪು ತಿಳುವಳಿಕೆಗಳು ಅಥವಾ ಬಾಸಿನ ಅನಾವಶ್ಯಕ ಒತ್ತಡ ಎಲ್ಲವೂ ಕ್ರಮೇಣ ಮಾಯವಾಗುತ್ತವೆ. ಕೆಲಸದ ವಾತಾವರಣ ನಿಮ್ಮ ಪರವಾಗಿ ತಿರುಗುತ್ತದೆ. ಬಾಸಿನ ವರ್ತನೆ ಮೃದುವಾಗುತ್ತದೆ. ಮುಂಚೆ ತಡೆಯಲ್ಪಟ್ಟ ಕೆಲಸಗಳು ಯಾವುದೇ ವಿರೋಧವಿಲ್ಲದೆ ಅನುಮೋದನೆಗೊಳ್ಳುತ್ತವೆ. ದೀರ್ಘಕಾಲದಿಂದ ಅಡ್ಡಿಯಲ್ಲಿರುವ ಪ್ರಮೋಷನ್ ಅಥವಾ ಸಂಬಳ ಹೆಚ್ಚಳದ ಫೈಲ್ ಇದ್ದಕ್ಕಿದ್ದಂತೆ ಸಕ್ರಿಯವಾಗಿ ವೇಗವಾಗಿ ಮುಂದಡಿಯಿಡುತ್ತದೆ. ಎರಡು ಸಾವಿರದ ಇಪ್ಪತ್ತಾರರ ಮೊದಲ ತಿಂಗಳುಗಳಲ್ಲೇ ನಿಮ್ಮ ವೃತ್ತಿ ಒಂದು ಹೊಸ ಶಿಖರದ ಕಡೆ ಏರಲು ಶುರುವಾಗುತ್ತದೆ. ನಾಲ್ಕನೇ ಭವಿಷ್ಯವಾಣಿ: ವಿದೇಶ ಸಂಬಂಧಿತ ಕೆಲಸದಲ್ಲಿ ದೊಡ್ಡ ಲಾಭ. ಬೃಹಸ್ಪತಿಯ ಸಪ್ತಮ ದೃಷ್ಟಿ ನಿಮ್ಮ ಹನ್ನೆರಡನೇ ಭಾವದ ಮೇಲೆ ಬೀಳುತ್ತಿದ್ದಂತೆ ವಿದೇಶ ಸಂಬಂಧಿತ ಪ್ರತಿಯೊಂದು ಕೆಲಸದಲ್ಲೂ ಅನಪೇಕ್ಷಿತ ಲಾಭದ ಸಂಕೇತ. ವಿದೇಶ ಪ್ರಯಾಣ, ವೀಸಾ, ವಿದೇಶದಲ್ಲಿ ಓದು ಅಥವಾ ಉದ್ಯೋಗಕ್ಕಾಗಿ ತೊಂದರೆ ಪಡುತ್ತಿದ್ದರೆ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ದಾರಿಗಳು ವೇಗವಾಗಿ ತೆರೆಯುತ್ತವೆ. ತಿಂಗಳಿನಿಂದ ನಿಂತಿದ್ದ ಡಾಕ್ಯುಮೆಂಟ್ ವೆರಿಫಿಕೇಷನ್, ಅನುಮೋದನೆ ಅಥವಾ ಇಂಟರ್ವ್ಯೂ ಯಾವುದೇ ತೊಂದರೆಯಿಲ್ಲದೆ ಮುಂದುವರಿಯುತ್ತದೆ. ವಿದೇಶಿ ಕ್ಲೈಂಟ್, ಕಂಪನಿ ಅಥವಾ ಅಂತಾರಾಷ್ಟ್ರೀಯ ಮಾರುಕಟ್ಟೆಯೊಂದಿಗೆ ಸಂಬಂಧ ಹೊಂದಿದ್ದರೆ ಆದಾಯದಲ್ಲಿ ತೀವ್ರ ಏರಿಕೆ, ದೊಡ್ಡ ಪ್ರಾಜೆಕ್ಟ್, ದೊಡ್ಡ ಒಪ್ಪಂದ ಅಥವಾ ದೀರ್ಘಾವಧಿಯ ಒಡಂಬಡಿಕೆಯೇ ಸಿಗುವ ಸಾಧ್ಯತೆ ಬಹಳ ಜಾಸ್ತಿ. ವಿದೇಶಕ್ಕೆ ಹೋಗುವ ಬಗ್ಗೆ ಗಂಭೀರವಾಗಿ ಯೋಚಿಸದೇ ಇದ್ದವರಿಗೂ ಈ ಅವಧಿಯಲ್ಲಿ ಜಾಗತಿಕ ಸಂಪರ್ಕಗಳು ರೂಪುಗೊಳ್ಳಲಿವೆ. ಐದನೇ ಭವಿಷ್ಯವಾಣಿ: ಉದ್ಯೋಗ ಬದಲಾವಣೆಗೆ ಸೂಪರ್ ಲಕ್ಕಿ ಸಮಯ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಜೂನ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಮಕರ ರಾಶಿಯವರಿಗೆ ಉದ್ಯೋಗ ಬದಲಾವಣೆಗೆ ಅತ್ಯಂತ ಶುಭ ಗೋಲ್ಡನ್ ವಿಂಡೋ. ಸರಿಯಾದ ಅವಕಾಶ ಸಿಗದೇ ಇದ್ದರೆ, ಇಂಟರ್ವ್ಯೂನಲ್ಲಿ ತಿರಸ್ಕೃತರಾಗುತ್ತಿದ್ದರೆ ಅಥವಾ ಒಂದೇ ಜಾಗದಲ್ಲಿ ಸ್ಥೈರ್ಯ ಅನುಭವಿಸುತ್ತಿದ್ದರೆ ಈ ಅವಧಿಯಲ್ಲಿ ಭಾಗ್ಯ ವೇಗವಾಗಿ ತಿರುಗಿ ಅತ್ಯಂತ ಶುಭ ಉದ್ಯೋಗ ಬದಲಾವಣೆಯ ಅವಕಾಶ ತಂದೊಡ್ಡುತ್ತದೆ. ಆತ್ಮವಿಶ್ವಾಸ ಹೆಚ್ಚುತ್ತದೆ. ಸರಿಯಾದ ಜನರೊಂದಿಗೆ ಸಂಪರ್ಕ ರೂಪುಗೊಳ್ಳುತ್ತದೆ. ದೂರದಿದ್ದ ಅವಕಾಶಗಳು ಎದುರಿಗೆ ಬಂದು ನಿಂತುಕೊಳ್ಳುತ್ತವೆ. ಉನ್ನತ ಹುದ್ದೆ, ಉತ್ತಮ ಸಂಬಳ, ದೊಡ್ಡ ಕಂಪನಿ ಅಥವಾ ನಿಮ್ಮ ವೃತ್ತಿಯನ್ನು ಸಂಪೂರ್ಣ ಭಿನ್ನ ದಿಕ್ಕಿಗೆ ತೆಗೆದುಕೊಂಡು ಹೋಗುವ ರೋಲ್ ಇವೆಲ್ಲವೂ ಈ ಸಮಯದಲ್ಲಿ ಸಾಧ್ಯ. ಈ ಬದಲಾವಣೆ ಯಶಸ್ವಿಯಾಗಿ ದೀರ್ಘಕಾಲ ಸ್ಥಿರತೆ, ಗೌರವ ಮತ್ತು ವೇಗದ ಬೆಳವಣಿಗೆ ನೀಡುತ್ತದೆ. ಆರನೇ ಭವಿಷ್ಯವಾಣಿ: ರಾಹುವಿನಿಂದ ಹಣ ಬರುತ್ತದೆ, ಚಿಂತೆಯೂ ಬರುತ್ತದೆ, ಆದರೆ ಬೃಹಸ್ಪತಿ ರಕ್ಷಿಸುತ್ತಾರೆ. ಧನಭಾವದಲ್ಲಿ ಕುಳಿತಿರುವ ರಾಹು ಎರಡು ಸಾವಿರದ ಇಪ್ಪತ್ತಾರು.
ಆರರಲ್ಲಿ ದೊಡ್ಡ ಮತ್ತು ವೇಗದ ಆರ್ಥಿಕ ಅವಕಾಶಗಳನ್ನು ತರುತ್ತಾನೆ. ಆದರೆ ರಾಹು ಎರಡು ದಾರಿಯ ಖಡ್ಗದಂತೆ. ಹಣ ಕೊಡುತ್ತಾನೆ, ಆದರೆ ಒಳಗೆ ಬೇಜಾರು, ಭಯ, ಅಸುರಕ್ಷಿತ ಭಾವನೆಯನ್ನು ಗೀಡುತ್ತಾನೆ. ಹಣ ಬಂದರೂ ತೃಪ್ತಿಯಿಲ್ಲದಿರಬಹುದು ಅಥವಾ ಅನಪೇಕ್ಷಿತ ಖರ್ಚಿನಲ್ಲಿ ಹೋಗಬಹುದು. ಆದರೆ ಇಲ್ಲಿ ಸಂತೋಷದ ಸಂಗತಿ, ರಾಹುವಿನ ನಕಾರಾತ್ಮಕ ಪ್ರಿಯಗಳನ್ನು ಶಮನಿಸುತ್ತದೆ, ಆರ್ಥಿಕ ಏರಿಳಿತಗಳನ್ನು ಸ್ಥಿರಗೊಳಿಸುತ್ತದೆ, ಬುದ್ಧಿಯನ್ನು ಸಮತೋಲನದಲ್ಲಿಡುತ್ತದೆ, ಜೋಖಿಮು ತೀರ್ಮಾನಗಳಲ್ಲಿ ರಕ್ಷಣೆ ನೀಡುತ್ತದೆ. ಫಲಿತಾಂಶ, ರಾಹು ಕೊಡುವ ಅವಕಾಶಗಳು ಸಿಗುತ್ತವೆ, ಆದರೆ ಅವುಗಳ ಅಸ್ಥಿರತೆ ಮತ್ತು ಚಿಂತೆ ನಿಮ್ಮನ್ನು ಮುಟ್ಟುವುದಿಲ್ಲ. ಹಣ ಬರುತ್ತದೆ, ಉಳಿಯುತ್ತದೆಯೂ.
ಏಳನೇ ಭವಿಷ್ಯವಾಣಿ. ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತಾರರಿಂದ ವಿವಾಹ ಮತ್ತು ಸಂಬಂಧಗಳಲ್ಲಿ ಶುಭ ಸಮಯ ಆರಂಭ. ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತಾರರಂದು ಬೃಹಸ್ಪತಿ ಉಚ್ಚ ಸ್ಥಿತಿಯಲ್ಲಿ ನಿಮ್ಮ ಸಪ್ತಮ ಭಾವದಲ್ಲಿ ಪ್ರವೇಶಿಸುತ್ತಾರೆ. ಇದು ಸಂಬಂಧ, ವಿವಾಹ ಮತ್ತು ಪಾಲುದಾರಿಕೆಯ ಕ್ಷೇತ್ರದಲ್ಲಿ ಅತ್ಯಂತ ಶುಭ ಮತ್ತು ಪರಿವರ್ತನಕಾರಿ ಸಮಯದ ಸಂಕೇತ. ಅವಿವಾಹಿತರಿಗೆ ಸರಿಯಾದ ಗೌರವ, ತಿಳುವಳಿಕೆ, ಸ್ಥಿರತೆ, ದೀರ್ಘಕಾಲಿಕ ಸುಖ ತರುವ ಒಳ್ಳೆಯ ಸಂಬಂಧಗಳು ತಾವಾಗಿಯೇ ಬರುತ್ತವೆ. ಒಡನಾಟದಲ್ಲಿ ಗೊಂದಲ, ದೂರ ಅಥವಾ ಭಾವನಾತ್ಮಕ ಶೀತಲತೆ ಇದ್ದವಳಿಗೆ ಮತ್ತೆ ಸಂಧಾನ, ಸಂವಾದ ಮತ್ತು ನಂಬಿಕೆ ಮರಳುತ್ತದೆ. ವಿವಾಹಿತರಿಗೆ ಹೊಸ ಮಾಧುರ್ಯ, ಸಹಕಾರ ಮತ್ತು ಮಾನಸಿಕ ಶಾಂತಿ. ವ್ಯಾಪಾರಿಗಳಿಗೆ ಪಾಲುದಾರಿಕೆಯಿಂದ ಲಾಭ, ದೊಡ್ಡ ಒಪ್ಪಂದಗಳು, ಹೊಸ ಸಹಯೋಗಿಗಳು ಮತ್ತು ಸ್ಥಿರ ವ್ಯಾಪಾರ ಬೆಳವಣಿಗೆ. ಎಂಟನೇ ಭವಿಷ್ಯವಾಣಿ. ಅಧೂರ ಡೀಲ್, ಅಧೂರ ವ್ಯಾಪಾರ ಈಗ ಪೂರ್ಣವಾಗುತ್ತದೆ. ಯಾವ ವ್ಯಾಪಾರಿಗಳ ಅಥವಾ ಉದ್ಯಮಿಗಳ ಒಂದು ಡೀಲ್ ಮಧ್ಯದಲ್ಲಿ ನಿಂತು ಹೋಯಿತೋ, ದೊಡ್ಡ ಪ್ರಾಜೆಕ್ಟ್ ತಡೆ ಆಯಿತೋ ಅಥವಾ ಮುಖ್ಯ ಗ್ರಾಹಕ ಸಂಪರ್ಕ ಕಡಿದು ಹೋಯಿತೋ, ಎರಡು ಸಾವಿರದ ಇಪ್ಪತ್ತಾರರ ಮಧ್ಯಭಾಗದ ನಂತರ ಎಲ್ಲ ಅಧೂರ ಕೆಲಸಗಳು ಇದ್ದಕ್ಕಿದ್ದಂತೆ ಪುನರ್ಜೀವ ಹೊಂದುತ್ತವೆ. ಉಚ್ಚ ಬೃಹಸ್ಪತಿಯ ಶಕ್ತಿ ನಿಮ್ಮ ಅಧೂರ ವ್ಯಾಪಾರ ಚಕ್ರಗಳಿಗೆ ಮತ್ತೆ ಚೈತನ್ಯ ನೀಡುತ್ತದೆ. ಹಳೆಯ ಗ್ರಾಹಕರು ಮರಳುತ್ತಾರೆ, ನಿಂತ ಒಪ್ಪಂದಗಳು ಮತ್ತೆ ಸಕ್ರಿಯವಾಗುತ್ತವೆ, ಆರ್ಥಿಕ ಅಥವಾ ತಾಂತ್ರಿಕ ಕಾರಣದಿಂದ ನಿಂತ ಪ್ರಾಜೆಕ್ಟುಗಳು ವೇಗ ಪಡೆಯುತ್ತವೆ. ನೀವು ಸಂಪೂರ್ಣ ಕಳೆದುಕೊಂಡಿದ್ದೇವೆ ಎಂದು ಬಿಟ್ಟಿದ್ದ ಅವಕಾಶಗಳು ಹೊಸ ಮತ್ತು ಹೆಚ್ಚು ಲಾಭದಾಯಕ ರೂಪದಲ್ಲಿ ಮರಳುತ್ತವೆ. ಒಂಬತ್ತನೇ ಭವಿಷ್ಯವಾಣಿ. ಎರಡು ಸಾವಿರದ ಇಪ್ಪತ್ತಾರರ ಅತಿದೊಡ್ಡ ಉಡುಗೊರೆ, ಲಾಭದಲ್ಲಿ ಭಾರೀ ಏರಿಕೆ. ಬೃಹಸ್ಪತಿಯ ಪಂಚಮ ದೃಷ್ಟಿ ಲಾಭ ಭಾವದ ಮೇಲೆ ಬೀಳುತ್ತಿದ್ದಂತೆ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಆರ್ಥಿಕ ಉನ್ನತಿ ಮತ್ತು ಇಚ್ಛಾಪೂರ್ತಿಯ ಅಸಾಧಾರಣ ವರ್ಷವಾಗುತ್ತದೆ. ಆದಾಯ ಕೇವಲ ಹೆಚ್ಚುವುದಿಲ್ಲ, ಸ್ಥಿರ, ಬಲಿಷ್ಠ ಮತ್ತು ನಿರಂತರವಾಗಿ ಏರುತ್ತಾ ಸಾಗುತ್ತದೆ. ದೊಡ್ಡ ಲಾಭ, ಪ್ರಮೋಷನ್, ಬೋನಸ್, ಇನ್ಸೆಂಟಿವ್ ಅಥವಾ ವಿಶೇಷ ಆರ್ಥಿಕ ಸಾಧನೆಗಾಗಿ ಕಾಯುತ್ತಿದ್ದವರ ಇಚ್ಛೆಗಳು ಪೂರೈಸಲಿವೆ. ವ್ಯಾಪಾರಿಗಳಿಗೆ ದೊಡ್ಡ ಒಪ್ಪಂದ, ದೀರ್ಘಕಾಲ ಲಾಭ ತರುವ ಗ್ರಾಹಕ, ಉದ್ಯೋಗಿಗಳಿಗೆ ಹೆಚ್ಚುವ ಆದಾಯ ಮಾರ್ಗಗಳು, ಸಂಬಳ ಏರಿಕೆ, ಸ್ಥಾನಮಾನ ಸುಧಾರಣೆ. ಹತ್ತನೇ ಭವಿಷ್ಯವಾಣಿ. ಸಂಘರ್ಷ ಕಡಿಮೆ, ಫಲಿತಾಂಶ ಹೆಚ್ಚು. ತೃತೀಯ ಭಾವದಲ್ಲಿರುವ ಶನಿ ನಿಮ್ಮ ಶ್ರಮ, ಪ್ರಯತ್ನ, ಸಂಘರ್ಷವನ್ನು ಹೆಚ್ಚಿಸುತ್ತಾನೆ. ಪ್ರತಿ ಕೆಲಸಕ್ಕೂ ಅಪೇಕ್ಷೆಗಿಂತ ಹೆಚ್ಚು ಸಮಯ, ಶಕ್ತಿ ಬೇಕಾಗುತ್ತದೆ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬೃಹಸ್ಪತಿಯ ನವಮ ದೃಷ್ಟಿ ಈ ಸಮೀಕರಣವನ್ನೇ ಬದಲಾಯಿಸುತ್ತದೆ. ಶನಿಯ ಕಾಠಿಣ್ಯವನ್ನು ಮೃದುಗೊಳಿಸುತ್ತದೆ.
ಶ್ರಮದ ಹೊರೆ ತಗ್ಗಿಸುತ್ತದೆ, ಸಂಘರ್ಷ ಕಡಿಮೆಗೊಳಿಸುತ್ತದೆ. ಮುಂಚೆ ಹತ್ತು ಪ್ರಯತ್ನದಲ್ಲಿ ಒಂದು ಫಲ ಸಿಗುತ್ತಿದ್ದರೆ ಈಗ ನಾಲ್ಕು ಪ್ರಯತ್ನದಲ್ಲಿ ಐದು ಫಲ ಸಿಗುತ್ತದೆ. ಕೆಲಸಗಳು ವೇಗವಾಗಿ ಮುಗಿಯುತ್ತವೆ, ಅಡೆತಡೆಗಳು ಒಡೆಯುತ್ತವೆ, ಕಾರ್ಯಕ್ಷಮತೆ ಪಟ್ಟಿ ಹೆಚ್ಚುತ್ತದೆ. ಮಕರ ರಾಶಿಯ ಎರಡು ಸಾವಿರದ ಇಪ್ಪತ್ತಾರನ್ನು ಸಂಪೂರ್ಣ ಶುಭ, ಸ್ಥಿರ ಮತ್ತು ಪ್ರಗತಿಯಿಂದ ತುಂಬಿಸಲು ಈ ಐದು ಉಪಾಯಗಳು ಅತ್ಯಂತ ಶಕ್ತಿಶಾಲಿ. ಒಂದು, ಸೋಮವಾರ ಶಿವಲಿಂಗಕ್ಕೆ ಶುದ್ಧ ಜಲ ಅರ್ಪಿಸಿ. ವೃತ್ತಿ ರುಕಾವಟುಗಳು ದೂರವಾಗುತ್ತವೆ, ಗೌರವ ಅವಕಾಶಗಳು ಬರುತ್ತವೆ. ಗುರುವಾರ ಹಳದಿ ಬಟ್ಟೆ, ಹಳದಿ ದಾಲ್ ಅಥವಾ ಯಾವುದೇ ಹಳದಿ ವಸ್ತು ದಾನ ಮಾಡಿ. ಬೃಹಸ್ಪತಿಯ ಕೃಪೆ ಬಲಗೊಳ್ಳುತ್ತದೆ, ಭಾಗ್ಯದ ಜೊತೆಗೂಡುತ್ತದೆ, ನಿರ್ಣಯ ಶಕ್ತಿ ಸುಧಾರಿಸುತ್ತದೆ. ರಾಹು ಪ್ರಭಾವ ಸಮತೋಲನಕ್ಕಾಗಿ ಬೆಳ್ಳಿಯ ಒಂದು ಚಿಕ್ಕ ತುಂಡು ಯಾವಾಗಲೂ ಜೊತೆಯಲ್ಲಿಡಿ. ಹಣದ ಅಸ್ಥಿರತೆ ತಡೆಯುತ್ತದೆ, ಅನಪೇಕ್ಷಿತ ಖರ್ಚು ಕಡಿಮೆಯಾಗುತ್ತದೆ, ಮಾನಸಿಕ ಶಾಂತಿ ಉಳಿಯುತ್ತದೆ. ಮಂಗಳವಾರ ಶ್ರದ್ಧೆಯಿಂದ ಹನುಮಾನ್ ಚಾಲೀಸಾ ಪಠಿಸಿ. ಸ್ಪರ್ಧೆಯಲ್ಲಿ ಗೆಲುವು, ಶತ್ರುಬಲ ಕಡಿಮೆ, ಸಾಹಸ, ಆತ್ಮವಿಶ್ವಾಸ, ಶಕ್ತಿ ಏರಿಕೆ. ಶನಿವಾರ ಹರಿಯುವ ನೀರಿನಲ್ಲಿ ಒಂದು ಕಪ್ಪು ಎಳ್ಳು ಹಾಕಿ. ಶನಿಯ ಕಾಠಿಣ್ಯ ಕಡಿಮೆ, ಸಂಘರ್ಷ ಲಘು, ಶ್ರಮದ ಫಲ ವೇಗವಾಗಿ ಮತ್ತು ಸ್ಪಷ್ಟವಾಗಿ ಸಿಗುತ್ತದೆ. ಪ್ರಿಯ ಮಕರ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಸಂಘರ್ಷ, ಭಯ, ಅನಿಶ್ಚಿತತೆಯ ವರ್ಷವಲ್ಲ. ಅದು ನಿಮ್ಮ ಪುನರ್ಜನ್ಮ, ಕರ್ಮಶಕ್ತಿಯ ಎಚ್ಚರ ಮತ್ತು ಶ್ರಮದ ಫಲಗಳ ಮರಳಿಕೆಯ ವರ್ಷವಾಗಲಿದೆ. ನೀವು ಮಾಡಿದ ಎಲ್ಲಾ ತಪಸ್ಸು, ಧೈರ್ಯ, ತಾಳ್ಮೆ ಇವೆಲ್ಲವೂ ಮೇಲೆ ದೇವಗುರು ಬೃಹಸ್ಪತಿಯ ದಿವ್ಯ ಆಶೀರ್ವಾದ ಧಾರಾಳವಾಗಿ ಸುರಿಯಲಿದೆ. ಬ್ರಹ್ಮಾಂಡ ನಿಮ್ಮ ದಾರಿಯ ಅಡೆತಡೆಗಳನ್ನು ತೆಗೆದು ಹೊಸ ಅವಕಾಶಗಳು, ಹೊಸ ಸಂತೋಷಗಳು, ಹೊಸ ಯಶಸ್ಸುಗಳನ್ನು ಕಳುಹಿಸಲು ಸಿದ್ಧವಾಗಿದೆ. ಈ ಭವಿಷ್ಯವಾಣಿ ಮನದಟ್ಟಾಗಿ ಆಲಿಸಿದರೆ, ಇದು ನಿಮ್ಮ ಬದುಕಿನೊಂದಿಗೆ ಗಾಢವಾಗಿ ಸಂಬಂಧವಿದೆ ಎನಿಸಿದರೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಪ್ರೀತಿ ನಿಮ್ಮ ರಾಶಿಯನ್ನು ಬರೆದು ಆಶೀರ್ವಾದ ಕಳುಹಿಸಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಯಾವುದೇ ಶಕ್ತಿಶಾಲಿ ಭವಿಷ್ಯವಾಣಿ ತಪ್ಪದಂತೆ ಸಿಗಲಿ. ನಿಮ್ಮ ಮುಂಬರುವ ಕಾಲ ಬೆಳಕು, ಸಮೃದ್ಧಿ ಮತ್ತು ಯಶಸ್ಸಿನಿಂದ ತುಂಬಿರಲಿ. ದೇವಗುರು ಬೃಹಸ್ಪತಿ ನಿಮ್ಮ ದಾರಿಗಳಲ್ಲೂ ಬೆಳಗಲಿ. ಶ್ರೀರಾಮಚಂದ್ರ ನಿಮ್ಮ ಬದುಕಿನಲ್ಲಿ ಯಾವಾಗಲೂ ಮಂಗಳವನ್ನೇ ಸುರಿಯಲಿ. ಜೈ ಶ್ರೀರಾಮ, ಜೈಗುರುದೇವ.